ನಮಸ್ಕಾರ ಸ್ನೇಹಿತರೆ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೂ ಮತ್ತು ಯೂಟ್ಯೂಬ್ ಚಾನಲ್ಗೂ ಸುಸ್ವಾಗತ. ನಾನಿವತ್ತು ನಿಮಗೆ ತಿಳಿಸಿಕೊಡ್ತಕ್ಕಂಥದ್ದು ಏನು ಅಂತಂದರೆ, ಒಂದೆಲಗ ಅಥವಾ ಬ್ರಾಹ್ಮಿ ಒಂದು ಔಷಧೀಯ ಸಸ್ಯವಾಗಿದ್ದು, ಇದು ನೀರಿನ ಆಶ್ರಯವಿರುವ ಸ್ಥಳಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತದೆ. ಇದು ನೆನಪಿನ ಶಕ್ತಿ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸಲು, ಆತಂಕ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಮತ್ತು ಅಪಸ್ಮಾರದಂತಹ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಅದೊಂದೇ ಅಲ್ಲದೆ ಇದನ್ನು ಆರೋಗ್ಯದ ತ್ವಚೆಗಾಗಿ ಸಹಿತ ಉಪಯೋಗಿಸಬಹುದು ಮತ್ತು ಫಿಟ್ನೆಸ್ ಸಹಿತ ಭಾಳ ಚೆನ್ನಾಗಿರುತ್ತೆ ಅಂತೇಳಿ ಯೂಸ್ ಮಾಡ್ತಾರೆ. ಇದು ಭಾಳ ಜನ ಆ, ಆ, ಸ ಪಲ್ಯ ಮಾಡ್ಕೊಂಡು ಸಹಿತ ತಿಂತಾರೆ, ಪಲ್ಯ ಚಟ್ನಿ ಮಾಡ್ಕೊಂಡು ಸಹಿತ ತಿಂತಾರೆ. ಇದು ಹೆಚ್ಚಾಗಿ ಬಂದ್ಬಿಟ್ಟು ನೀರಿರ್ತಕ್ಕಂಥ ಪ್ರದೇಶದಲ್ಲಿ ಬೆಳೆಯುತ್ತೆ. ಇದು ನೆಲದ ಮೇಲೆ ಹರಡುವ ಬಳ್ಳಿಯಂತೆ ಬೆಳೆಯುತ್ತದೆ ಮತ್ತು ನೀರಿನ ಆಶ್ರಯವಿರುವ ಸ್ಥಳಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ದುಂಡಗಿನ ಮತ್ತು ಹಸಿರು ಬಣ್ಣದ ಎಲೆಗಳನ್ನು ಹೊಂದಿದ್ದು ಪ್ರತಿ ಗಂಟುಗಳಲ್ಲಿ ಒಂದೇ ಎಲೆ ಇರುತ್ತದೆ. ಇದರ ಔಷಧಿ ಗುಣಗಳು ಬಂದ್ಬಿಟ್ಟು ನೆನಪಿನ ಶಕ್ತಿ, ಏಕಾಗ್ರತೆ, ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಮತ್ತು ಒತ್ತಡ, ಆತಂಕ, ಅಪಸ್ಮಾರದಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಇದು ಸಹಾಯ ಮಾಡುತ್ತದೆ. ಇದರ ಉಪಯೋಗಗಳು ಬಂದ್ಬಿಟ್ಟು ತಂಬುಳಿ, ಚಹಾ ಮತ್ತು ಇತರ ಆಹಾರ ಪದಾರ್ಥಗಳನ್ನು ತಯಾರಿಸಲು ಬಳಸಲಾಗುತ್ತದೆ. ಇದರ ಮೂಲ ಬಂದ್ಬಿಟ್ಟು ಏಷ್ಯಾ ಅಂತೇಳಿ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಇದೇ ಥರ ಇನ್ನಷ್ಟು ಮಾಹಿತಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.